ಆತ್ಮೀಯ ಶಿಕ್ಷಕ ಬಂಧುಗಳೇ, ನಮಸ್ಕಾರ. ನಾನು ಕುಮಾರ್ ಸೌರಕುಲ. ಈ ಸಾಲಿನ TBF ವಿದ್ಯಾರ್ಥಿ ವೇತನ ಕುರಿತ ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೀನಿ. ಎಂದಿನಂತೆ ಈ ವರ್ಷವೂ ಕೂಡ ಶಿಕ್ಷಕ ಬಂಧುಗಳ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೊಡಲಾಗ್ತಾ ಇದೆ. ನಾವು TBF ಆನ್ಲೈನ್ನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗಿದೆ. ತಾವೆಲ್ಲರೂ ಕೂಡ ಆ ಲಿಂಕನ್ನು ಗಮನಿಸ್ತಕ್ಕಂಥದ್ದು. ಅತಿ ಮುಖ್ಯವಾಗಿ ನಾವು ಇಲಾಖೆಯ ಸುತ್ತೋಲೆಯನ್ನು ಓದ್ಕೋಬೇಕಾಗತ್ತೆ. ಯಾರಿಗೆ ಈ ಒಂದು ವಿದ್ಯಾರ್ಥಿ ವೇತನ ಕೊಡಲಾಗತ್ತೆ ಅಂತಕ್ಕಂಥ ಎಲ್ಲ ನಿಯಮಗಳನ್ನು ತಾವು ಓದ್ಕೊಂಡು ತದನಂತರ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮುಖ್ಯವಾಗಿ ನಾವು ಒಂದಷ್ಟು ದಾಖಲೆಗಳನ್ನು ರೆಡಿ ಮಾಡಿಟ್ಕೊಳ್ಬೇಕಾಗತ್ತೆ. BO ದೃಢೀಕರಣ, ವ್ಯಾಸಂಗ ಪ್ರಮಾಣ ಪತ್ರ, ವಿದ್ಯಾರ್ಥಿ IDಯನ್ನು ಹಾಗೆ ಫೀ ಬಿಲ್ಲನ್ನು ನಾವು ಮೊದಲೇ ಹೊಂದಿಸಿ ಇಟ್ಕೊಳ್ಬೇಕಾಗತ್ತೆ. ತಾವೆಲ್ಲರೂ ಕೂಡ ಈ ದಾಖಲೆಗಳನ್ನು ಒಮ್ಮೆ ಗಮನಿಸಿ. TBF ನಮೂನೆ BO ದೃಢೀಕರಣ, ಇದು ಕೂಡ ಎಲ್ಲಿಯೂ ತಿದ್ದುಪಡಿ ಆಗಬಾರ್ದು, ಹಾಗೆ ರೆಡಿ ಮಾಡ್ಕೊಳ್ಳಿ. ಹಾಗೆಯೇ ಎರಡನೇ ನಮೂನೆಯನ್ನು ಗಮನಿಸಿ, ವ್ಯಾಸಂಗ ಪ್ರಮಾಣ ಪತ್ರ ಕಾಲೇಜಿನಿಂದ ಕೊಡ್ತಕ್ಕಂಥದ್ದು. ಇದೇ ನಮೂನೆಯಲ್ಲಿ ಸಹಿಯನ್ನು ಪಡ್ಕೊಳ್ತಕ್ಕಂಥದ್ದನ್ನು ತಾವು ಗಮನವಿಟ್ಟು ನೋಡಿ, ತಿದ್ದುಪಡಿ ಹಾಕೂಡ್ದು ಎಲ್ಲೂ ಕೂಡ. ಹಾಗೆ ಸ್ಟೂಡೆಂಟ್ IDಯನ್ನು ಗಮನಿಸಿ, ಪ್ರತಿ ಕಾಲೇಜಿಂದ ಈ ಥರ IDಯನ್ನು ಕೊಟ್ಟಿರ್ತಾರೆ, ತಾವು ಕೂಡ ಇದನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಹಾಗೆಯೇ ಇನ್ನೊಂದು IDಯನ್ನು ಕೊಟ್ಟಿರ್ತಾರೆ, ಒಂದು ರೀತಿಯಲ್ಲಿ ಸ್ಟಡಿ ಸರ್ಟಿಫಿಕೇಟ್ ಥರ ಮಗುವಿನ ಫೋಟೋ ಸಹಿತ ದೃಢೀಕರಣ ಆಗಿರುತ್ತೆ. ಸೊ ಅದನ್ನಾದರೂ ಕೂಡ ಹೊಂದಿಸ್ಕೊಳ್ಬಹುದು, ತಮಗನುಕೂಲ ತಕ್ಕಂತೆ ರೆಡಿ ಮಾಡಿ ಇಟ್ಕೊಂಡಿರ್ತಕ್ಕಂಥದ್ದು. ಹಾಗೆಯೇ ಫೀ ಬಿಲ್ಲನ್ನು ಕೂಡ ತಾವುಗಳು ರೆಡಿ ಮಾಡಿ ಇಟ್ಕೊಂಡಿರಿ. ಇದು ಕೂಡ ಎಲ್ಲ ಸ್ಕ್ಯಾನ್ ಮಾಡಿ ನಾವು ಇಟ್ಕೊಳ್ಬೇಕಾಗತ್ತೆ. ಎಲ್ಲ ದಾಖಲೆಗಳು ಕೂಡ 250 KB ಒಂದು
250 KB ಸೈಜಲ್ಲಿ ತಾವೆಲ್ಲರೂ ಕೂಡ PDFನಲ್ಲಿ ಇಟ್ಕೊಳ್ಬೇಕಾಗತ್ತೆ.
ಫೈಲ್ನಲ್ಲಿ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕಾಗತ್ತೆ. PDF ಫೈಲ್ನಲ್ಲಿ ನಾವು ಅರ್ಜಿ ಸಲ್ಲಿಸೋ ಮುಂಚೆ ಪೂರ್ವದಲ್ಲಿ ಇವಿಷ್ಟನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಎಲ್ಲಿಯೂ ತಡ ಆಗೋದಿಲ್ಲ. ತಾವೆಲ್ಲರೂ ಕೂಡ ಮರ್ಯಾದೆ ಈ ಬಾರಿ ಅರ್ಹರಿರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳು ತಾವು ವಿದ್ಯಾರ್ಥಿ ವೇತನಕ್ಕಾಗಿ ಅರ್ಜಿಯನ್ನು ಸಲ್ಲಿಸಿ ಅಂತ ತಮ್ಮಲ್ಲಿ ಕೋರ್ತಾ ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ತಾವುಗಳೆಲ್ಲರೂ ಗಮನಿಸಿ. ನಾವು ಗೂಗಲ್ನಲ್ಲಿ ಹೋಗ್ಬಿಟ್ಟು TBF ಅಂತ ನಾವು ಟೈಪ್ ಮಾಡಿದ್ರೆ ನಾವು ಓಕೆ ಕೊಟ್ಟ ಕೂಡಲೇ ನೆಕ್ಸ್ಟ್ ಅದರ ಪೇಜ್ ಓಪನ್ ಆಗುತ್ತೆ, ಟೀಚರ್ಸ್ ಬೆನಿಫಿಟ್ ಫಂಡ್ ಅಂತೇಳಿ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಅದರ ಮುಖಪುಟ ಓಪನ್ ಆಗುತ್ತೆ. ಅಲ್ಲಿ ಮುಖಪುಟದ ಅದರ ಒಳಪುಟಗಳನ್ನು ತಾವು ಗಮನಿಸ್ತಕ್ಕಂಥದ್ದು. ಫೈನಾನ್ಸಿಯಲ್ ಅಸಿಸ್ಟೆಂಟ್ ಮೇಲೆ ನಾವು ಕ್ಲಿಕ್ ಮಾಡ್ತಕ್ಕಂಥದ್ದನ್ನು ಗಮನಿಸಬೇಕು. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನಮ್ಮ ಪರ್ಸನಲ್ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ನಮ್ಮ ಫೋನ್ ನಂಬರನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ಈಗಾಗಲೇ ನಾವು ಅದನ್ನು ರಿಜಿಸ್ಟರ್ ಮಾಡಿರ್ತೇವೆ. ಆ ನಂಬರನ್ನು ಎಂಟ್ರಿ ಮಾಡಿದ ಕೂಡಲೇ ಫೋನ್ ನಂಬರನ್ನು ಅದೇ OTP ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮ ಮೊಬೈಲ್ಗೆ OTP ಬರುತ್ತೆ. ಒಂದು ನಿಮಿಷದ ಒಳಗಡೆ ಈ OTPಯನ್ನು ತಾವು ಗಮನಿಸಿ. ಟೆಕ್ಸ್ಟ್ ಮೆಸೇಜಲ್ಲಿ ಬಂದಿರುತ್ತೆ. ಆ ಟೆಕ್ಸ್ಟ್ ಮೆಸೇಜ್ನಲ್ಲಿ ಹೋಗಿ ಆ ನಂಬರನ್ನು ಕಾಪಿನಾದರೂ ಮಾಡ್ಬೋದು, ಅಥವಾ ಹಾಗೆ ಗಮನಿಸಿ ತಾವು ಮತ್ತೆ ಬ್ಯಾಕಿಗೆ ಬರಬೇಕಾಗತ್ತೆ. ಮೊಬೈಲ್ನ ಬ್ಯಾಕ್ ಪೇಜ್ಗೆ ಬಂದು ತಾವೆಲ್ಲರೂ ಕೂಡ ಆ OTPಯನ್ನು ಅಲ್ಲಿ ಎಂಟ್ರಿ ಮಾಡ್ತೀರಾ. ಎಂಟ್ರಿಯನ್ನು ಮಾಡಿದ ಕೂಡಲೇ ಅಲ್ಲಿ ಕ್ಯಾಪ್ಚಾ ಇರುತ್ತೆ. ಮತ್ತು ಆ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಆ ಲಾಗಿನ್ ಪೇಜ್ ಅಂತ ಇರುತ್ತೆ, ಅದನ್ನು ನೀವು ಟಿಕ್ ಮಾಡಿದ ಕೂಡಲೇ ನಿಮ್ಮ ಪರ್ಸನಲ್ ಪೇಜ್ ಓಪನ್ ಆಗುತ್ತೆ. ಅಲ್ಲಿ ಮೂರು ಗೆರೆ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ ಕೂಡಲೇ ತಮ್ಮ ಫೈನಾನ್ಸಿಯಲ್ ಅಸಿಸ್ಟೆಂಟ್ ತಕ್ಕಂಥ ಇನ್ನೊಂದು ಒಳಪುಟ ಓಪನ್ ಆಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನು ಮತ್ತಷ್ಟು ಸ್ಕಾಲರ್ಶಿಪ್ಗಳು ಯಾವ್ಯಾವ ಥರ ಇದೆಯೋ ಅವೆಲ್ಲ ಓಪನ್ ಆಗುತ್ತೆ. ಈಗ ನಾವು ಸದ್ಯಕ್ಕೆ ಫೈನಾನ್ಸಿಯಲ್ ಅಸಿಸ್ಟೆಂಟ್ ಫಾರ್ ಎಜುಕೇಷನ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಅಲ್ಲಿ ಕ್ಲಿಕ್ ಮಾಡಿದ ಕೂಡಲೇ ನಮಗೆ ನ್ಯೂ ಅಪ್ಲಿಕೇಶನ್ ಅಂತ ಓಪನ್ ಆಗುತ್ತೆ. ಅಲ್ಲೆಲ್ಲ ಮಾಹಿತಿಗಳನ್ನು ನಾವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದರೆ ನಮ್ಮ ಕೆಲಸ ಮುಗೀತು. ಹಾಗಾಗಿ ಹೇಗೆ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ಒದಗಿಸ್ತೇನೆ. ತಮಗೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತೇನೆ. ಹೆಚ್ಚಿನ ಮಾಹಿತಿಗಾಗಿ Part-2 ಗಮನಿಸಿ. ಧನ್ಯವಾದಗಳು.